ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ welcome. And ಇವತ್ತು ಫ್ರೈಡೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಚಪ್ರ ಶಾಸ್ತ್ರ ಮತ್ತು ಹಳದಿ ಶಾಸ್ತ್ರ, ಬಳೆ ಶಾಸ್ತ್ರ ಮೂರು ಶಾಸ್ತ್ರನೂ ಒಂದೇ ದಿನ ಮಾಡ್ತಾಯಿದ್ದೀವಿ. Because next ಡೇನೇ ಅಂದರೆ ಸ್ಯಾಟರ್ಡೆ ಸಂಡೇ wedding ಇರೋದ್ರಿಂದ ಬೆಳಿಗ್ಗೆ ಎದ್ದಿದ ತಕ್ಷಣವೇ ಫಸ್ಟು ಚಪ್ರದ ಪೂಜೆ ಮಾಡಿದ್ವಿ. ಚಪ್ರ ಇನ್ the sense full ಚಪ್ರ ಎಲ್ಲ ಹಾಕಲ್ಲ, because ಇನ್ನೂ 2 ದಿನ ಇರೋದ್ರಿಂದ ಫಸ್ಟು ಒಂದು ಕಂಬನ ನೆಟ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ಡೇ ಸಹನ ಇಲ್ಲ ಅಂದ್ರೂ ನಾವು ಹಾಗೇನೆ ಚಪ್ರನ ಹಾಕ್ಕೋಬೋದು. ಮದುವೆ ಅಂದರೆ ಯಾವುದಾದ್ರೂ ಶಾಸ್ತ್ರನ ಒಳ್ಳೆ ದಿನಗಳಲ್ಲೇ ನೋಡಿ ಮಾಡಬೇಕು ಅಂತ ಹೇಳ್ತಾರೆ ಅಲ್ವಾ. ಸೊ ಇವಾಗ ಶುಕ್ರವಾರ ಈ ಥರ ಪೂಜೆ ಮಾಡಿಕೊಂಡ್ರೆ ಶನಿವಾರ ಲೆಕ್ಕ ಬರಲ್ಲ, ಆರಾಮಾಗಿ ನಾವು ಚಪ್ರನ ಹಾಕೋಬೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾರೆ. ಇನ್ ಕೇಸ್ ಏನಾದರೂ ಇವಾಗ ಮಂಗಳವಾರ ಬುಧವಾರ ಮದುವೆ ಇದ್ದರೆ ಸೋಮವಾರ ಅಥವಾ ಭಾನುವಾರನೇ ಎಲ್ಲನೂ ಮುಗಿಸ್ಕೊಂಡಿರ್ತಾರೆ. ಒಂದು ಒಳ್ಳೆ ದಿನದಲ್ಲಿ ಎಲ್ಲ ಕೆಲಸನೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾರೆ. ಸೊ ಸಹನ ಬಂದು ಈ ಥರ ಒಂದು ಸಿಂಪಲ್ ಆಗಿರುವಂಥ ಕಾಟನ್ ಸಿಲ್ಕ್ ಸ್ಯಾರಿನ ಹಾಕ್ಕೊಂಡಿದ್ದಾಳೆ. ಒಂಥರ ಗ್ರೀನಿಶ್ ಬ್ಲೂ ಬರುತ್ತಲ್ಲ ಅದು, ಅದಕ್ಕೂ ಆ ಒಂದು ಸ್ಯಾರಿಗೆ ನಾನು ಸುಮ್ಮನೆ ಹೇರ್ ಬನ್ನ ಹಾಕಿದೆ. ಅರ್ಜೆಂಟು ಬೆಳಗ್ಗೆ ಬೆಳಗ್ಗೆ ಟೈಮು ಒಳ್ಳೆ ಟೈಮಲ್ಲಿ ಮಾಡಬೇಕು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಟೈಮ್ ಮೀರೋಕ್ಕಿಂತ ಒಳ್ಳೆ ಟೈಮು ಮೀರೋಕ್ಕಿಂತ ಮುಂಚೆನೇ ಶಾಸ್ತ್ರ ಈ ಒಂದು ಚಪ್ರ ಶಾಸ್ತ್ರ ಮಾಡೋಣ ಅಂತ ಅಂದ್ಕೊಂಡು ಬೆಳಿಗ್ಗೆ 9:30 ಒಳಗಡೆ ಈ ಒಂದು ಕಂಬ ನೆಡ್ಸ್ಕೊಂಡು ಚಪ್ರ ಶಾಸ್ತ್ರ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹಳದಿ ಶಾಸ್ತ್ರನ ಮಾಡಬೇಕು. ಹಳದಿ ಶಾಸ್ತ್ರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಲೈಕ್ ಹಳದಿ ಶಾಸ್ತ್ರ ಅದಾದಮೇಲೆ ಬಳೆ ಶಾಸ್ತ್ರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಸಿಂಪಲ್ ಡೆಕೋರ್ನ ಮಾಡಿಸಿದ್ದೀವಿ. ಲೈಕ್ ಅಂದರೆ ಎಲ್ಲೋಗೆ, ಸೊ ಎಲ್ಲೋ ಥೀಮ್ಗೆ ಅಂದರೆ ಎಲ್ಲೋ ಕಲರ್ಗೆ ಒಂದು ಸ್ವಲ್ಪ ಮ್ಯಾಚ್ ಆಗೋ ಥರ ಎಲ್ಲೋ ಆ್ಯಂಡ್ ವೈಟು ಗ್ರೀನ್ ಎಲ್ಲನೂ ಮಿಕ್ಸ್ ಮಾಡಿ ಇಷ್ಟು ಸಿಂಪಲಾಗಿರುವಂಥ ಒಂದು ಡೆಕೋರ್ನ ಮಾಡಿಸ್ಕೊಂಡಿದ್ದೀವಿ. ಅದಾದಮೇಲೆ ಕೆಳಗಡೆ ಹುರುಳಿ ಅಂತ ಹೇಳ್ತಾರೆ ಅದನ್ನು ಕೂಡ ಇಡಿಸಿ ಯೂಶ್ವಲಾಗಿ ಇವಾಗೆಲ್ಲ ಮಾಡ್ಕೊತಾರಲ್ವ ಹಳದಿ ಶಾಸ್ತ್ರನ, ಆ ಥರ ಮಾಡಿಸ್ತಾ ಇದ್ದೀವಿ. ನನಗೆ ನನ್ನ ಮದುವೆನ ತುಂಬ ಕನ್ಸುಗಳು ಜಾಸ್ತಿ ಆಸೆಗಳನ್ನ ಇಟ್ಕೊಂಡಿದ್ವಿ. ಲೈಕ್ 7 ದಿನ ಆಗಬೇಕು, ಒಂದೊಂದು ಶಾಸ್ತ್ರನೂ ಒಂದೊಂದು ದಿನ ಮಾಡ್ಕೋಬೇಕು ಅಂತ ಆಸೆ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಹಣೆ ಬರದಲ್ಲಿ ಅದು ಬರ್ದಿರಲಿಲ್ಲ ಅಂತ ಅಂದ್ಕೊಂಡು ಇವಳಿಗೆ ಆಲ್ಮೋಸ್ಟ್ ನಾನು ಹೆಂಗೆ ಅಂದ್ಕೊಂಡಿದ್ನೋ ಅದೇ ಥರ ಸ್ವಲ್ಪ ಸಿಮಿಲರ್ ಇರೋ ಥರ ಮಾಡ್ತಾಯಿದ್ದೀವಿ. ಸೊ ಹುಡುಗಿ ಬಂದು ಈ ಥರ ಎಲ್ಲೋ ಆ್ಯಂಡು ವೈಟ್ ಕಲರ್ದು ಸ್ಯಾರಿನ ಹಾಕ್ಕೊಂಡಿದ್ದಾಳೆ. ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ ಯೆಲ್ಲೋ ಕಲರ್ ಡ್ರೆಸ್ ಅಥವಾ ಯೆಲ್ಲೋ ಕಲರ್ ಸ್ಯಾರಿನ ಹಾಕ್ಕೊಂಡು. ಮೆಹಂದಿ ಶಾಸ್ತ್ರ ಅಂತೂ ಸ್ಕಿಪ್ ಆಯಿತು, because ಎಲ್ಲರೂ ಬಂದಿದ್ದೇ ಅಂದರೆ ಕಂಪ್ಲೀಟಾಗಿ ಎಲ್ಲರೂ ಬಂದಿದ್ದೆ ಫ್ರೈಡೇನೆ. ಥರ್ಸ್ಡೇ ಒಂದು 10% ಅಷ್ಟೇ ಬಂದಿದ್ವಿ ಜನಗಳು, ಲೈಕ್ ರಿಲೇಟಿವ್ಸ್ ಎಲ್ಲ. ಸೊ ಇವಾಗ ಎಲ್ಲರೂ ಬಂದಿದ್ದರಿಂದ ಎಲ್ಲರೂ ಇವಾಗ ಯೆಲ್ಲೋ ಕಲರ್ನ ಹಾಕೊಳ್ಳೋಣ ಸ್ಯಾರಿ ಅಥವಾ ಡ್ರೆಸ್ನ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ. ಸ್ವಲ್ಪ ಲೈಟಾಗಿ ಲೆಮನ್ ಎಲ್ಲೋ, ಡಾರ್ಕ್ ಎಲ್ಲೋ ಈ ಥರ ಎಲ್ಲೋಗಳನ್ನ ಹಾಕ್ಕೊಂಡು ಯೆಲ್ಲೋ ಕಲರ್ ಡ್ರೆಸ್ಸಸ್ ಅಥವಾ ಸ್ಯಾರಿನ ವೇರ್ ಮಾಡಿಕೊಂಡು ನಾವು ಇದು ಮಾಡ್ಕೊತಾ ಇದ್ದೀವಿ, ರೆಡಿ ಆಗ್ತೀವಿ. ಸೊ ಹುಡುಗಿಗೆ ಬಂದು ಬ್ರೈಡ್ಗೆ ಈ ಥರ ಯೆಲ್ಲೋ ಕಲರ್ದು ಫ್ಲವರ್ ಎಲ್ಲ ಬರುತ್ತಲ್ವ ಆರ್ಟಿಫಿಷಿಯಲ್ದು, ಅದನ್ನು ತರಿಸಿದ್ವಿ. ನಿನ್ನೆ ಮರ್ತ್ಕೊಂಡು ಬಂದ್ಬಿಟ್ಟು ಇವಾಗ ನನ್ನ ಕಸಿನ್ನ ಕಳಿಸಿ ಇದು ಮಾಡ್ಕೊಂಡ್ವಿ. ಸೊ ಒಂದಷ್ಟು ಜನಗಳು ಬಂದು ಕೂತಿದ್ದಾರೆ ಗೆಸ್ಟ್ಗಳು.
ಇನ್ನು ಸ್ಟಾರ್ಟ್ ಮಾಡಬೇಕು. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಟೈಮಿಂಗ್ಸ್ನ ನೋಡ್ತಾರೆ. ಅಂದರೆ 12 ಓ ಕ್ಲಾಕ್ ಆದಮೇಲೆ ಕೂರಿಸ್ಬೇಕಿತ್ತು. ಅದಕ್ಕಿಂತ ಮುಂಚೆ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ, ಅಂದರೆ ಅಂಡೆಗಳು ಮತ್ತು ಬಿಂದಿಗೆಗಳಿಗೆಲ್ಲ ಅದಕ್ಕೂ ನೀರು ಹಾಕ್ಬಿಟ್ಟು ಇಟ್ಟಿದ್ದೀವಿ. ಸೊ that ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಫೋಟೋಗೆಲ್ಲ ಅಂತ ಅಂದ್ಬಿಟ್ಟು. ಸೊ ಫಸ್ಟು ನಮ್ಮ ಕಡೆ ಕಳಶನ ಇಡ್ತೀವಿ. ಅದಾದಮೇಲೆ ಕಳಶಕ್ಕೆ ಪೂಜೆ ಮಾಡಿ ಆದಮೇಲೆ ನೆಕ್ಸ್ಟ್ ಏನೇ ಕೆಲಸ ಇದ್ದರೂ ಮಾಡೋದು. ಅದೊಂಥರ ದೇವ್ರ ಥರ ಇವಾಗ. ಸೊ ಫಸ್ಟು ಕಳಶನ ಇಟ್ಟು ಕಳಶ ಪ್ರತಿಷ್ಠಾಪನೆ ಮಾಡಿ ಅದಾದಮೇಲೆ ಅದಕ್ಕೆ ಪೂಜೆ ಎಲ್ಲ ಮಾಡಿ ಅದು ನೆಕ್ಸ್ಟ್ ಸ್ಟೆಪ್ ಬಂದು ಈ ಥರ 5 ಜನ ಅಥವಾ 9 ಜನ ಮುತ್ತೈದೆಯರು ಇರ್ತಾರಲ್ವ, ಅವರು ಹುಡುಗಿಗೆ ಅರ್ಶಿನ ಕುಂಕುಮ ಇಟ್ಟು ಅಕ್ಷತೆ ಕಾಳು ಹಾಕಬೇಕು. ಅದೆಲ್ಲ ಆದಮೇಲೆ ನೆಕ್ಸ್ಟು ಅರ್ಶಿನ ಹಚ್ಚೋ ಕಾರ್ಯಕ್ರಮ. ಇವಾಗ ಒಂದು 5 ಜನ ಮುತ್ತೈದೆಯರೆಲ್ಲ ಮಾಡಿ ಆದಮೇಲೆ ಕರೆಕ್ಟಾಗಿ ಒಂದು 5 ಇಲ್ಲ 9 ಜನ ಈ ಥರ ಅರ್ಶಿಣನ ಹಚ್ಚಿ ಕೈಗೆ, ಕಾಲಿಗೆ, ಬೆನ್ನಿಗೆ, ಮುಖಕ್ಕೆಲ್ಲ ಅರ್ಶಿಣನ ಹಚ್ಚಿಬಿಟ್ಟು ಈ ಒಂದು ಶಾಸ್ತ್ರನೂ 5 ಇಲ್ಲ 9 ಜನ ಮಾಡ್ತಾರೆ. ನೆಕ್ಸ್ಟ್ ಅದಾದಮೇಲೆ ನೀರೆಲ್ಲ ಉಯ್ಯೋದೆಲ್ಲ ಇರುತ್ತಲ್ವ, ಅದನ್ನ ಕಂಪ್ಲೀಟ್ ಮಾಡ್ತಾರೆ.
ಫೈನಲಿ ಅರ್ಶಿನ ಅಂತೂ ಹಚ್ಚಾಯಿತು. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು ಫೋಟೋಶೂಟ್ ಅಲ್ವಾ? Photo is must and should ಅಥವಾ ಮ್ಯಾಂಡೇಟರಿ, ಫೋಟೋಶೂಟ್ is mandatory ಅನ್ನೋ ಥರ. ಸೊ ಒಂದಷ್ಟು ಫೋಟೋಶೂಟ್ ಆಯಿತು. ಅದಾದಮೇಲೆ ಯಾಕಂದರೆ ಎಲ್ಲೋ ಇರಬೇಕಲ್ವ ಅಂತ ಹೇಳ್ಬಿಟ್ಟು ಅರ್ಶಿನ ನೀರು ಹಾಕಿದ್ರೆ ಹೊರ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ನೀರು ಹಾಕೋಕ್ಕಿಂತ ಮುಂಚೆನೇ ಒಂದಷ್ಟು ಫೋಟೋಶೂಟ್ನ ಮಾಡಿಸ್ಕೊಂಡು, ಇವಾಗ ಹುಡುಗಿಗೆ ನಮ್ಮ ಕಡೆ ಎಲ್ಲ ಅಕ್ಕಿ ಅಲ್ವಾ ಅಥವಾ ರಾಗಿನೆಲ್ಲನೂ ಜರಡಿ ಹಿಡಿತಾರೆ. ಅದು ಒಂದ್ರಲ್ಲಿ ತೊಗೊಂಡು ಏನೋ ಹೇಳ್ತಾರೆ, ಅದನ್ನು ಮರ್ತೋಯ್ತು. ಹಾಂ, ಒಂದ್ರಿ ಅಂತ ಹೇಳ್ತಾರೆ. ಅದ್ರ ಮೇಲಿಂದ ನೀರು ಹಾಕಿದ್ರೆ ಕೆಳಗಡೆ ಈ ಥರ ಡ್ರಾಪ್ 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 ಥರ ಬೀಳುತ್ತೆ. ಸೊ that ಫೋಟೋಶೂಟ್ಗಾಗಿರ್ಬೋದು ಅಥವಾ ನಮ್ಮ ಬಾಡಿ ಮೇಲೆ ನೀಟಾಗಿ ನೀರು ಬೀಳುತ್ತೆ ಅಂತ, ಎಲ್ಲ ತಲೆ ಮೇಲೆ ನೀಟಾಗಿ ನೀರು ಬಿದ್ದು ಇಡೀ ಬಾಡಿಗೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾರೆ. ಅದೊಂಥರ ಚೆನ್ನಾಗಿರುತ್ತೆ. ಸೊ ಇದಕ್ಕೂ ಕೂಡ ನಾನು ಆರ್ಟಿಫಿಷಿಯಲ್ ಚೆಂಡು ಹೂದು ಇಲ್ಲೇ ಹಾರ ಇರುತ್ತಲ್ವ, ಅದನ್ನು ಹಾಕಿ ಡೆಕೋರೇಟ್ ಮಾಡಿ ಇಟ್ಟಿದ್ದೆ. ಇದೆಲ್ಲ ನೋಡೋಕೆ ಒಂಥರ ಖುಷಿ ಆಗೋದು, ತುಂಬ ಚೆನ್ನಾಗಂತ ಅನಿಸುತ್ತೆ. ಸೊ ಫೈನಲಾಗಿ ಎಲ್ಲ ಮುಗೀತು. ಫೋಟೋ ಶೂಟ್ ಅಥವಾ ಫೋಟೋಸ್ ಏನು ತೆಗ್ಸಿದ್ದಲ್ವ, ಅದನ್ನು ನಾನಿಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಎಲ್ಲ ಶಾಸ್ತ್ರ, ಲೈಕ್ ಹಳದಿ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಸೆಷನ್ ಇದು, ಫೋಟೋ ಸೆಷನ್ನು, ನೀರು ಹಾಕೋಕ್ಕಿಂತ ಮುಂಚೆ. ಸೊ ಎಲ್ಲರೂ ಫೋಟೋಸ್ನ ತೆಗೆಸ್ಕೊಂಡಿದ್ವಲ್ಲ, ಅದನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? Don't forget to like, share and comment. And ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡಿಬಿಟ್ರಿ, ಪ್ಲೀಸ್ do subscribe ಆಯಿತಾ? Thank you so much guys for watching. And ಇನ್ನೊಂದು, ನಿಜವಾಗ್ಲೂ ತುಂಬ ಗ್ರೇಟ್ಫುಲ್ ಆಗಿದ್ದೀನಿ ನಿಮಗೆಲ್ರಿಗೂ. 1K ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿದೆ. ಇದಂತೂ ಅಂದರೆ ಲೈಕ್ ತುಂಬ ಚಿಕ್ಕ ಅಚೀವ್ಮೆಂಟ್ ಆದ್ರೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತಾಯಿದೆ ನನಗಂತೂ. ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ. ಈ ಒಂದು ಟಾಪಿಕ್ ಮೇಲೆ ನಾನು ಡೆಫಿನೆಟ್ಲಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. Until then, take care, bye.